ರೀ, ಮಾರ್ಕೆಟಿಗೆ ಹೋಗ್ಬೇಕು, ರೊಕ್ಕ ಕೊಡ್ರಿ.
ಎಷ್ಟು?
500 ರೂಪಾಯಿ ತತ್ತಾರಿ.
ಏನು 500 ರೂಪಾಯಿನಾ? ಏನ್ ಕಾಯಿಪಲ್ಯ ತರಕ್ ಹೊಂಟಿಯೋ ಬಂಗಾರ ತರಕ್ ಹೊಂಟಿಯೋ?
ಏನ್ ಬುದ್ಧಿ ಐತ್ರಿ ನಿಮಗ? 500 ರೂಪಾಯಿಗೆ ಎಲ್ಲಾರ ಬಂಗಾರ ಬರ್ತೈತಿ? ಬಂಗಾರಲ್ಲೇ ಕಾಯಿಪಲ್ಲೆ. ಮುಂಚೆ 500 ರೂಪಾಯಿದಾಗ ಬಂಗಾರ ಬರ್ತಿತ್ತು, ಈಗ ಬಂಗಾರ 80,000 ಐತೆ, 90,000 ರೂಪಾಯಿ ಐತೆ ಒಂದ್ ತೊಲಿ. ಅಲ್ರಿ, ಮತ್ತ ನಿಮಗೆಲ್ಲಾರ 500 ರೂಪಾಯಿಗೆ ಯಾರು ಬಂಗಾರ ಕೊಡ್ತಾರನ? ಇದ ರೀ ರೀ ರೀ, ನಂಗ ಪ್ರೀತಿಗ ಮತ್ತ ಸೀತಾಗ ಬಳಿ ಮಾಡಿಸ್ಕೊಡ್ತೀರಾ? 500 ರೂಪಾಯಿ ತೊಲಿ ಕೊಡವ ಯಾವನ ನಿಮಗ ಬಂಗಾರನ? ಮತ್ತಿದ್ರ ಹೇಳ್ರಿಪ್ಪ, ಮತ್ತೆ ಏನೇನ್ ಬೇಕು ಬಂಗಾರ ಮಾಡಿಸ್ಕೊಳ್ಳೋಣ. ಈಗಿನ ತುಟ್ಟಿ ಕಾಲ್ದಾಗ ಬಂಗಾರ ತಗೊಳ್ಳೋದಲ್ಲ, ಅದನ್ನ ಹೊಳ್ಳಿನೂ ನೋಡಕ ಆಗಂಗಿಲ್ಲ, ಹಂಗೈತಿ ಕತಿ. ಒಂದ್ ವೇಳೆ ತಗೊಂಡ್ವಿ ಅಂತ ಇಟ್ಕೋರಿ, ಮನ್ಯಾಗ ಅದನ್ನ ಇಟ್ಕೊಳ್ಳೋದ ಪಜಿತಿ. ಹಾಕೊಂಡ್ ಹೊರಗೆ ಹೋಗೋಣ ಅನ್ನಕ ಹಾಕೊಂಡ್ ಹೊರಗೆ ಹೋಗಕ್ಕೂ ಆಗೋಂಗಿಲ್ಲ.
ನೀವು ಹೆಣ್ಮಕ್ಳು ಹಂಗ ಬಂಗಾರ ಬೇಕು, ಬೆಳ್ಳಿ ಬೇಕು, ಸೀರೆ ಬೇಕು, ಒಡವೆ ವಸ್ತ್ರ ಅಂತ ಹೇಳಿ ಖರೀದಿ ಮಾಡ್ತೀರಾ? ಫಂಕ್ಷನ್ಗೆ ಹೋಗೋ ಮುಂದೆ ಯಾವ್ದೋ ಎಂತದೋ ಒಂದು ಮಾಸೋಗಿ ಸೀರೆ ಉಟ್ಕೊಂಡ್ ಬರ್ತಿದ್ದಿ, ಯಾಕ ಚಲೋ ಸೀರೆ ಉಟ್ಕೊಳಕ್ ಆಗಂಗಿಲ್ಲ ಅಂತ ಕೇಳಿದ್ರ, ಮದ್ವ್ಯಾಗ ಮಂದಿ ಬಾಳ ಇರ್ತಾರ, ಎದ್ದು ಕುಂತು ಮಾಡಿ ಅಲ್ಲಿ ಇಲ್ಲಿ ಹೋಗಿ ಅಡ್ಡಾಡಿ ಗಲೀಜಾಕೈತ್ರಿಪ್ಪ, ಅದಕ್ಕ ನಾವಲ್ಲೇ ಅನ್ನೋದು. ಮತ್ತ ಮದ್ವಿಗಂತಂದ ಹೇಳಿನ ಎಷ್ಟೊಂದು ಹೊಸ ಹೊಸ ಸೀರೆ ತಗೊಳ್ಳೋದು ರೊಕ್ಕ ಕೊಟ್ಟು. ಅದು ಹೋಗ್ಲಿ ಬಿಡು, ಸೀರೆ ಏನ ಮಾಡಿ ಯಾವಾಗಾರ ಉಟ್ಟು ಹರಿತೀರಿ, ಬೆನ್ ಬಿದ್ದು ಬಂಗಾರ ಮಾಡಿಸ್ಕೊಂತೀರಿ, ನೆಕ್ಲೆಸ್ ಅಂತ, ಕೈಯಾಗಿನ್ನು ಅಂತ ಬಳಿ, ಕಿವಿಯಾಗಿನ್ನು ಆವು ಇವು ಅಂತ ಏನೇನೋ ಬಹಳಷ್ಟು ಸುಡ್ಗಾಡ್ ಸುಂಟಿಕೊಂಡ್ ಮಾಡಿಸ್ಕೊಂತೀರಿ. ಈ ಫಂಕ್ಷನ್ಗೆ ಹೋಗೋ ಮುಂದ ಅವಾಗ ಆರ್ಟಿಫಿಷಿಯಲ್ ಒಂದ್ ಸರಾನೋ ಬಳಿನೋ ಹಾಕೊಂಡ್ ನಿಂತ್ ಬಿಟ್ಟಿರ್ತೀರಿ. ಕೇಳಿದ್ರ ಅಯ್ಯೋ ರೀ ಕಳ್ರ ಆಟ, ಮದ್ವಿ ಮನ್ಯಾಗ ಕಳ್ರ ಭಾಳ ಇರ್ತಾರ್ರಿ, ಹಾಕೊಳಕ್ ಆಗಂಗಿಲ್ಲ. ಮತ್ತ ಅಯ್ಯೋ ಬಸ್ನಾಗ ಹಾಕೊಂಡು ಹೋಗಕ್ಕಾಗಂಗಿಲ್ರಿ, ಬಸ್ನಾಗ ಯಾರ ಕತ್ಕೊಂಡ್ಬಿಟ್ರೆ ಏನ್ ಮಾಡೋದು ಅನ್ನೋದು. ಅದನ್ನ ಮತ್ತೆ ಹೊಳ್ಳಿ ಲಾಕರ್ನಾಗ ಇಡೋದು. ಅಲ್ಲ, ನೀವು ಹೆಣ್ಮಕ್ಳು ಏನಂತ ತಗೊಂಡಿರ್ತೀರ, ಉಟ್ಕೊಂಡು ಹರಿಬೇಕು ಸೀರಿನ, ಮತ್ತ ಹೊಸಾವ್ ತಗೊಳಕ್ ಬರ್ತೈತಿ. ಬಂಗಾರನು ಹಂಗವ, ಅದು ಬಿಡ್ತೀರಿ ಎಲ್ಲ ಒಳಗ್ ಒಯ್ದು ಒಯ್ದು ತಿಜೋರಿ ತುಂಬಿಸ್ತೀರಿ ನೋಡು. ಹಂಗ ಸೀರೆ ಬೇಕು, ಅವು ಬೇಕು, ಇವು ಬೇಕು ಅಂತ ಹೇಳಿ ತಗೊಂತೀರಿ. ಮತ್ತ ಮದ್ವಿ ಮುಂಜಿಗೆ ಹೋಗೋ ಮುಂದ ಇಲ್ಲ ಬಂಗಾರ ಇಲ್ಲ, ಬೆಳ್ಳಿಲ್ಲ, ಸೀರಿಲ್ಲ, ನಮ್ಮ ಹಣೆ ಬರನ ಇಷ್ಟ ಆತು. ಎಲ್ಲಾರು ಎಷ್ಟ್ ಚಂದ ಚಂದ ಸೀರೆ ಉಟ್ಕೊಂಡ್ ಬಂದಿರ್ತಾರ, ಎಷ್ಟೊಂದ್ ಬಂಗಾರ ಬೆಳ್ಳಿ ಹಾಕೊಂಡ್ ಬಂದಿರ್ತಾರ. ನಾವ್ ನೋಡು ಹಂಗ ಹಂಗ ಹೋಗೋದು ಒಣ ಒಣ ಟಣ ಟಣ ಅಂತೀರಿ. ಮತ್ತ ಮನ್ಯಾಗ ಅರ್ಬಿ ಅದು ಮಾಡ್ಸಿಡೋ ಮುಂದ ಯವ್ವಾ ಎಷ್ಟ ಹಾಕಂದ್ ಅರಿಬಿ ಆಗ್ಯಾವ, ಇಡಾಕ ಒಂದ್ ಕಪಾಟಿಲ್ ನೋಡು, ಏನೇನ ಒಂದು ಚಂದಾಗಿ ಕಪಾಟ್ ಮಾಡ್ಸಿಲ್ಲ, ಅದು ಮಾಡ್ಸಿಲ್ಲ, ಇದು ಮಾಡ್ಸಿಲ್ಲ ಅಂತ ಹೇಳಿ ಅದಕ್ಕೂ ಹಲಪ್ತೀರಿ. ಒಟ್ಟು ನಿಮ್ಗೆ ಹೆಣ್ಮಕ್ಳ ಮನ್ಸಿಗೆ ಸಮಾಧಾನ ಅನ್ನೋದೇ ಇಲ್ಲನ? ಹಂಗಾರ ಮದ್ವಿ ಮುಂಜಿಗೆ ಹೋಗಬೇಕಾರ ಇರ್ಲಾರ್ದ ಅರ್ಬಿ ಒಂದ ಸರಿ ಕಪಾಟ್ನಾಗ ಮಡ್ಚಿರ್ತಿರ್ಲ, ಅವಾಗ ಹೆಂಗ್ ಬರ್ತಾವು? ಎಲ್ಲಾರು ಫಂಕ್ಷನ್ಗೆ ಹೋಗೋ ಮುಂದೆ ಅರ್ಬಿ ಇರೋಂಗಿಲ್ಲ, ಮತ್ ಮನ್ಯಾಗ ಅರ್ಬಿ ಮಾಡ್ಸಿಡೋ ಮುಂದೆ ನಿಮ್ಗೆ ಕಪಾಟ್ ಇರೋಂಗಿಲ್ಲ.
ಅಯ್ಯಯ್ಯ ಸಾಕು ಸುಮ್ನಿರ್ರಿ, ಹಂಗ ಹಚ್ಚೇ ಬಿಡ್ತೀರಿ. ಇಂಥ ಪುರಾಣಕ್ಕೇನು ಕಡಿಮೆ ಇಲ್ಲ. ನಾವೇನ ನಿಮ್ಮಂಗ ತಿಂದು ಕುಡ್ದು ಅಲ್ಲಿ ಇಲ್ಲಿ ಅಡ್ಡಾಡಿ ಬಂಗಾರ ಬೆಳ್ಳಿ ಮಾಡಿಸ್ಕೊಂಡಿರ್ತೇವನ? ಏನೋ ಒಂದಿಟ್ಟು ಕೂಡಿಟ್ಟು ಕೂಡಿಟ್ಟು ಮಾಡಿಸ್ಕೊಂಡಿರ್ತೇವಿ, ಅದ್ರ ಮೇಲೂ ಕಣ್ಣು ಹಾಕ್ತಿರ್ ನೋಡು. ಮತ್ತ ಒಂದ ಸೀರೆ ಹಗ್ಲೆಲ್ಲ ಎಷ್ಟ್ ಸರಿ ಉಡಾಕ್ ಬರ್ತೈತಿ, ಎಲ್ಲಾರು ನೋಡಿರ್ತಾರ. ಹಂಗಾಗಿ ಅವಾಗ ಅವಾಗ ಚಲೋ ಚಲೋ ಸೀರೆ ತಗೋಬೇಕು. ಏನೇನಪ್ಪ ನೀವಂತರು ಗಂಡ್ಮಕ್ಳು ಒಟ್ಟ ನಮ್ ಕಷ್ಟ ಅರ್ಥನ ಮಾಡ್ಕೊಳಂಗಿಲ್ಲ ಅಂತೀರಿ. ನೀವೇನ ಗಂಡ್ಮಕ್ಳು ಒಂದ ಅರ್ಬಿ ಮೇಲೆ ಹೋದ್ರು ಯಾರು ಏನೋ ನೋಡಂಗಿಲ್ಲ. ಆದ್ರೆ ನಮಗೆ ಹೆಣ್ಮಕ್ಳು ಏ ಅಕ್ಕಿ ನೋಡಕ್ಕಿ ಎಂತ ಸೀರೆ ಉಟ್ಕೊಂಡ್ ಬಂದಾಳ, ಯವ್ವಾ ಒಂಚೂರು ಚಲೋನ ಇಲ್ಲ ಅಂತಾರ. ಅದ ಒಂದ್ ವೇಳೆ ಚಲೋ ಸೀರೆ ಉಟ್ಕೊಂಡು ಹೋದ್ವಿ ಅಂತ ಇಟ್ಕೋರಿ, ಅಯ್ಯಯ್ಯ ಎಷ್ಟ್ ಚಂದ ಐತ್ ನೋಡ, ಎಂತ ಸೀರೆ ಎಷ್ಟ್ ಚಂದ ಕಾಣತ್ತೈತ್ ನೋಡ, ಎಲ್ ತಗೊಂಡಿ ಶರಕ ಅಂತ ಕೇಳ್ತಾರ.
ಕೇಳ್ತಾರ ಹೋದಲ್ಲ, ಮತ್ತ ಚಲೋ ಸೀರೆ ಉಟ್ಕೊಂಡು ಹೋಗೋದ್ ಬಿಟ್ಟು ಅದೆಂತದ ಮನ್ಯಾಗ ಇದ್ದಿದ್ ಮಸೆ ಅರ್ಬಿ ಉಟ್ಕೊಂಡು ಹೋಗಿರ್ತಿಯಲ್ಲ ಹೊರಗ, ಯಾಕ? ಅದಕ್ಕೇನ ನಿನ್ ಗೆಳತಿಯರೇನೋ ಅನ್ನೋಂಗಿಲ್ಲನ?
ಅದು ಯಾರ ಮದಿಗೆ ಹೋಗ್ಬೇಕು ಯಾರ ಮದಿಗೆ ಹೋಗ್ಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿರ್ತೇವಲ್ಲ, ಅದ್ರ ಮ್ಯಾಲ ಇರ್ತಾವ ಅವೆಲ್ಲ. ಅದೆಲ್ಲ ಬಿಡ್ರಿ, ನೀವು ನಮ್ಮ ಹೆಣ್ಮಕ್ಳು ಸುದ್ದಿ ಬರಕ್ ಹೋಗ್ಬೇಡ್ರಿ. ನಾವೇನಾರ ಮಾಡ್ಕೋವಲ್ಯಾಕ ನಮ್ಗೆ ಯಾವಾಗ ಬೇಕು ಅವಾಗ ಚಲೋ ಚಲೋ ಸೀರೆ ಕೊಡ್ಸೋದೊಂದು ಕಲೀರಿ. ನೀವು ಇಂಥವು ಗಂಡ್ಮಕ್ಳು ಅದೀರಿ ಅಂತಂದ ಹೇಳಿ ಮನ್ಯಾಗ ಹಿರಿಯರು ನಮಗ ಹಬ್ಬ ಹುಣ್ಣಿಗ ಹೆಣ್ಮಕ್ಳಿಗೆ ಅಂತೇಳಿ ಲಕ್ಷ್ಮಿ ಹೆಸರಿನಾಗ ಒಂದೊಂದು ಸೀರೆ ಕೊಡಿಸ್ತಾರ. ಹಂಗಂದಲ್ಲೇ ಮತ್ ನಮಗೂ ಒಂದಿಟ್ಟು ಸೀರೆ ಆಗ್ಯಾವ. ಇಲ್ಲ ಅಂದಿದ್ರ ಮನ್ಯಾಗಿನ ಸೀರೆ ಮೇಲೆ ಮದ್ವಿ ಮುಂಜಿ ಮಾಡಿಸ್ತಿದ್ರಿ ನೀವು. ಈಗೇನ್ರಿ ಈಗ ನೀವು 500 ರೂಪಾಯಿ ಕೊಡ್ತೀರೋ ಏನೋ ನೀವ ಮಾರ್ಕೆಟಿಗೆ ಹೋಗಿ ಎಲ್ಲ ಐಟಮ್ ತಗೊಂಡ್ಬರ್ತೀರೋ?
ಇಲ್ಲ ಕೊಡ್ತೇನೆ, ಆದ್ರೆ ಒಂದಿಟ್ಟು ನೋಡಿ ಖರ್ಚು ಮಾಡುವ.
ಅಲ್ರಿ, ಮನ್ಯಾಗ ಎಷ್ಟು ಜನ ಅದೇವ್ ನಾವು? 6 ಮಂದಿ ಅಂತೂ ಅದೇವಿ. ಮತ್ತ ಹೋಗೋರು ಬರೋರು ಇದ್ದೇ ಇರ್ತೇವಿ. ವಾರಕ್ಕೊಮ್ಮೆ ಹೋಗಿ ಕಾಯಿಪಲ್ಲೆ ತರ್ತೇವಿ. ಅದನ್ನು ನೀವು ಹೋಗಿ ಚೌಕಾಶಿ ಮಾಡಿ ತಗೊಂಬ ಅಂದ್ರ ಒಂದ್ ವಾರಕ್ಕೆ ಆಗುವಷ್ಟು ತರ್ಬೇಕ ಬೇಡ? ಏನು ಊಟ ಮಾಡ್ಲಾರ್ದಂಗ ಉಪವಾಸ ಇರ್ತೀರಾ? ಈ 2 ದಿವಸಕ್ಕೆ ಮತ್ತೆ ಕಾಯಿಪಲ್ಲೆ ತರಕ್ ಆಕೇತನ? ಎಲ್ಲಾರು ಒಂದ್ ಕೆಲಸ ಮಾಡ್ಬಿಡ್ರಿ, ನೀವ ದಿನ ಸಂತಿಗೆ ಹೋಗಿ ಅವತ್ ಅವತ್ ಏನೇನ್ ಬೇಕಲ್ಲ ಅಡ್ಗೆ ಮಾಡಕ ಕಾಯಿಪಲ್ಲೆ ತಗೊಂಬಂದ್ ಬಿಡ್ರತ್ಲಾಗ. ನನಗರ ಇಷ್ಟಕ್ಕೊಂದು ಬ್ಯಾಗ್ ಅದು ಹೊತ್ಕೊಂಡ್ ಬರಕ್ ವಜ್ಜೆ ಆಕೇತಿ. ಅಷ್ಟ್ ಮಾಡ್ಬಿಡ್ರಿ, ಅವತ್ತಿಂದ ಅವತ್ ತಗೊಂಬರ್ರಿ. ಹೆಂಗಿದ್ರು ತಾಜಾ ತಾಜಾ ತರಕಾರಿದು ಪಲ್ಯ ತಿನ್ನಂಗ ಆಕೇತ. ಹಗಲೆಲ್ಲ ಕೊಳಿತು ಚಲ್ಲದು ಮಾಡೋದು ಅದು ಇದು ತಪ್ತತಿ. ಅಷ್ಟ್ ಮಾಡ್ಬಿಡ್ರಿ. ಏನ ಇಲ್ಲ ಅಂದ್ರೆ ದಿನಕ್ಕೆ ಒಂದ್ 100 ರೂಪಾಯಿ ಬೇಕು ನಿಮ್ಗೆ ಕಾಯಿಪಲ್ಲೆ ತರಾಕ, ಹೋಗಿ ಬಂದು ಮಾಡಾಕ. ಮತ್ತ ಒಂದು ವಾರಕ್ಕಂದ್ರೆ 800 ರೂಪಾಯಿ ಬೇಕು ನೋಡ್ರಿ. ಹೆಂಗೀಗ?
ಇಲ್ಲ ಇಲ್ಲಿ ತಗೊಳವ, ಕೊಡ್ತೇನೆ ತಗೋ. ತಗೋಲ್ಲ, 500 ರೂಪಾಯಿ ಅದ ನೋಡು, ಚಿಲ್ಲರ ಉಳಿದ್ರ ತಂದ್ಕೊಡು. ಹೆಂಗಿದ್ರು ಈಗ ಬಸ್ಸು ಫ್ರೀ ಆಗೈತಿ.
ರೀ, ನನ್ ಪಿತ್ತಾನ ಎತ್ತಿಗೆ ಏರಿಸ್ಬೇಡ್ರಾ ನೀವು? ಕೊಡ 500 ರೂಪಾಯಿ ಒಳ್ಳೆ 5000 ರೂಪಾಯಿ ಕೊಟ್ರ ಗತೆ ಮಾತಾಡ್ತಾರೆ ಇವ್ರು. ಈಗ ಮುಂದಿನ ಹಬ್ಬ ಯುಗಾದಿ, ನಮ್ಮ 3 ಜನಕ್ಕೂ ಸೀರೆ ಬೇಕು ನೋಡ್ರಿ. ಚಲೋ ಸೀರೆನೇ ಬೇಕು, ಅಂತದಿಂತದೆಲ್ಲ ಇಲ್ಲ. ಮತ್ತ ಅವಾಗ ಕಣ್ ಕಣ್ಣು ಬಾಯ್ ಬಾಯ್ ಬಿಡಾಕ್ ಹೋಗ್ಬೇಡ್ರಿ.
ಯವ್ವಾ, ನೀವು ಹೆಣ್ಮಕ್ಳರ ಏನ್ ಜೋಡಾಗಿರ ನಮಗ ಅಂದ್ರ, ನಿಮ್ಮಂತವ್ರ ಸಲುವಾಗಿನ ಎಲ್ಲಾ ಹಬ್ಬಕ್ಕೂ ಅರ್ಬಿ ಕೊಡ್ಸಿ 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 ನಾವ್ ಹಿಂಗಾಗಿರೋದು. ಅದ್ರಾಗ ಬೇರೆ ಹೆಚ್ಚು ಕಮ್ಮಿ ಎಲ್ಲ ಹಬ್ಬನೂ ಹೆಣ್ಮಕ್ಳ ಸಲುವಾಗೆ ಇರೋದು. ಪಂಚಮಿ ತಗೋ, ದೀಪಾವಳಿ ತಗೋ, ದಸರಾ ತಗೋ, ಎಲ್ಲಾನು ಹಂಗ. ಏನ ಗಣಪನ ಹಬ್ಬ ಒಂದೀಟ ಇಬ್ರು ಸೇರೆ ಮಾಡೋದು. ಅವಾಗೂ ಹಂಗ ಬರ್ತಿರ್ ತಗೋ. ಅವಾಗ ಒಂದ್ ಸೀರೆ ತಗೊಳಂಗಿಲ್ಲ ಕಾಣಿಸ್ತತಿ ಬಿಡ್ರ. ದೀಪಾವಳಿ, ದಸರಾ, ಪಂಚಮಿ ಮುಂದೆ ತಗೊಂತೀರಿ. ಯುಗಾದಿ ಆ ಹಬ್ಬ ಈ ಹಬ್ಬ ಅಂತೇಳಿ ಎಲ್ಲ ಹಬ್ಬಕ್ಕೂ ನಾವು ಗಂಡ್ಮಕ್ಳು ಜೇಬ್ನಾಗಿನ ರೊಕ್ಕ ತೆಗೆದು ಕೊಡೋದು ನಿಮ್ಗೆ, ಜೇಬ್ನಾಗಿನ ರೊಕ್ಕ ತೆಗೆದು ಕೊಡೋದು. ನೀವು ಹೋಗಿ ಚಲೋ ಸೀರೆ ತಗೊಂಬಂದು ಅರ್ಬಿ ತಗೊಂಬಂದು ಉಟ್ಕೊಂಡು ಮನಿ ಮನಿಗೆ ಹೋಗಿ ಟಿಂಗ್ ಟಿಂಗ್ ಅಂತ ಹೇಳಿ ಎಲ್ಲಾರ್ಗು ತೋರ್ಸೋದು. ಎಲ್ಲ ರೊಕ್ಕ ಕೊಟ್ಟು ಖಾಲಿ ಆಗಿರ್ತೇವ. ಗಂಡ್ಮಕ್ಳಿಗೆ ಅಂತ ಹೇಳಿ ಇದ್ದಿದ್ದು ಒಂದ್ ಹಬ್ಬ ಅದು ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆ ಏನ್ ನಾವೇನ್ ಹೊಸ ಅರ್ಬಿ ಹಾಕೊಂಡ್ ಮಾಡ್ತೇವ? ಇಲ್ಲ, ಅಲ್ಲಿ ಇಲ್ಲಿ ಮೂಲ್ಯಾಗ ಬಿದ್ದಿದ್ದೋ ಮಾಸ್ ಹೋಗಿದ್ದ ಅರ್ಬಿನೋ ಹಾಕೊಂಡು ಹರ್ಕ ಪರ್ಕ ಅರ್ಬಿ ಹಾಕೊಂಡು ಹಬ್ಬ ಆಚರಿಸೋದು. ಹೆಂಗೈತ್ ನೋಡು. ಹಾ.
ರೀ, ನೀವೇನ್ ಮಾತಾಡ್ಬೇಕಲ್ಲ, ಇಲ್ಲಿ ಒಬ್ರ ಕುತ್ಕೊಂಡು ಇಲ್ಲಿ ಗ್ವಾಡ್ ಅದ ನೋಡ್ರಿ, ಅದಕ್ ಮಾತಾಡ್ರಿ. ಗ್ವಾಡಿಗೆ ಕಿವಿನೂ ಇಲ್ಲ, ಮಾತಾಡಕ್ ಬಾಯಿನೂ ಇಲ್ಲ. ಸುಮ್ನ ನಿಮ್ಗೂ ಮನಸ್ಸಿನ ಮಾತು ಹೇಳ್ದಂಗ ಆಕೇತಿ, ಯಾರೋ ಒಬ್ರು ಕೇಳಾಕತ್ತಾರ ಅಂತಾನು ಅನಸ್ತತಿ. ಶಾರಕ
ಬಂದ್ಲು ನೋಡುವ ಶಾರಕ ಅನ್ಕೊಂತ ನಿನ್ ದೋಸ್ತು. ಹೋಗ್ ನಡೀನ್.
ಬರ್ಲೇ ಗಿರ್ಜಿ. ಅಲ್ಲ ಶಾರಕ, ಎಷ್ಟೊತ್ತಾತು ಮಾರ್ಕೆಟಿಗೆ ಹೋಗ್ಬೇಕಂತ ಅಂದ್ರ ನೀನ್ ಬರಾಕ ತಯಾರಿಲ್ಲಲ್ಲ. ಯವ್ವ, ನಿಮ್ ಗೌಡ್ರ ಅದಾರಲ್ಲ, ರೊಕ್ಕ ಕೊಡಕ್ ಇಷ್ಟು ಉದ್ದ ಪುರಾಣ ಹೇಳಿದ್ರು, ಹಂಗಾಗಿ ಇಷ್ಟೊತ್ತಾತ್ ನೋಡ್, ನಡಿವ.
ಗಿರ್ಜಕ್ಕ, ನೀವೆಷ್ಟು ರೊಕ್ಕ ತಂದಿರಿ?
ನಾನ್ರಿ 1000 ರೂಪಾಯಿ ತಂದೇನ್ರಿ.
ಏನ್ರಿ 1000 ರೂಪಾಯಿ ತಂದಿರ? ಅಯ್ಯೋ, ನನ್ನ ಹೆಂಡತಿನೋ ವಾಸಿ ಆದ್ಲಲ್ಲ, 500 ರೂಪಾಯಿದಾಗ ಮುಗ್ಸಕತ್ತಾಳ.
ಅಲ್ರಿ ಗೌಡ್ರ, 1000 ರೂಪಾಯಿ ಅಂತೀರಲ್ಲ, 1000 ರೂಪಾಯಿದಾಗ ಏನ್ ಬರ್ತೈತಿ ಹೇಳ್ರಿ? ಅದು ವಾರಕ್ಕಾಗುವಷ್ಟು ಕಾಯಿಪಲ್ಲೆ 500 ರೂಪಾಯಿ 600 ರೂಪಾಯಿದಾಗ ಬರ್ತಾವೇನ? 1000 ರೂಪಾಯಿ ಬೇಕಪ್ಪ. ಅಂದಂಗ ನೀ ಎಷ್ಟು ತಗೊಂಬರಾಕತ್ತೀಯ ಶಾರಕ? ನಮ್ಗೌಡ್ರ 500 ರೂಪಾಯಿ ಕೊಟ್ಟರವಾಗಿರ್ಜಿ. ಅಯ್ಯ ಶಾರಕ, 500 ರೂಪಾಯಿದಾಗ ಏನ್ ಬರ್ತೈತ ನಿನಗ? ಅಯ್ಯ, 500 ರೂಪಾಯಿನ ಜಾಸ್ತಿ ತನಾತಾರ ನಮ್ ಗೌಡ್ರು. ಕಾಯಿಪಲ್ಲೆಗ 500 ರೂಪಾಯಿ ಕೊಡ್ರಿ ಅಂದ್ರ ಕಾಯಿಪಲ್ಲೆ ತರಕ್ ಹೊಂಟಿಯೋ ಏನ್ ಬಂಗಾರ ತರಕ್ ಹೊಂಟಿಯೋ ಅಂತ ಕೇಳ್ತಾರ. ಏನು 500 ರೂಪಾಯಿದಾಗ ಬಂಗಾರ ಬರ್ತಾವಂತ? ಅಯ್ಯ, ಚಲೋ ಅದಿರ್ ತಗೋರಿ ಗೌಡ್ರ ನೀವು. 90,000 ಸನೀಕ್ ಆಗೈತಿ, ಇನ್ನೊಂದ್ 2 ದಿನಕ್ಕೆ 1 ಲಕ್ಷನ ಆಕೈತಿ.
ಗಿರ್ಜಕ್ಕರ, ನಿಮ್ಗೆ ಹೊತ್ತ ಆಗತ್ತಿಲ್ರಿ ಪ್ಯಾಟಿಗೆ ಹೋಗಕ್ಕ?
ಬಾರ ಶಾರಕ, ನಡ್ಕೊಂತ ಹೋಗೋದ್ ಬೇರೆ ಅನ್ನತಿದ್ದಿ, ಹೋಗಿ ಬರೋ ತನಕ ಎಷ್ಟೊತ್ತಾಕೈತೇನುವ, ಮತ್ ಮನಿಗ್ ಬಂದ್ ಕೆಲಸ ಬೇರೆ ಮಾಡ್ಕೋಬೇಕು ನಾ. ನೀ ಮುಂದೆ ಹೋಗಿರುವ, ಬಂದೆ ನಾನು. ದೊಡ್ಡ ಬಂಗಾರ.
ಸರಿ, ಯಾಕ ನಿಂಗೂ ಹೊತ್ತಾಗಿಲ್ಲ ಮಾರ್ಕೆಟಿಗೆ ಹೋಗಕ್ಕ?
ಸಂತಿಗೆ ಹೋಗೋದು ಒಂದ್ ಕಡೆ ಇರ್ಲಿ, ಇನ್ನೂ 500 ರೂಪಾಯಿ ತತ್ತಾರ್ರಿ.
ಇನ್ನೂ 500 ರೂಪಾಯಿನ? ನನ್ನ ಹತ್ರ ಇದ್ದಿದ್ದ 500 ರೂಪಾಯಿವಾ ಕೊಟ್ಟೆ ನೋಡಲ್ಲೇ. ಇಲ್ಲಿಲ್ಲ ನಿನ್ ಕೈಯಾಗ. ಹೋಗುವ, ನಮ್ಮವ್ವ ಶಾಣಕ್ಕಿ ಹೋಗಿ ತೊಂಬೋಗುವ.
ರೀ, ಇನ್ನೊಂದ್ 500 ರೂಪಾಯಿ ಕೊಡ್ತೀರೋ ನೀವ ಸಂತಿಗೆ ಹೋಗಿ ಎಲ್ಲ ಕಾಯಿಪಲ್ಲೆ ತರ್ತೀರೋ?
ಅಯ್ಯೋ, ಇದೊಳ್ಳೆ ಪಚಿತ ಆತಲ್ವ, ಸುಮ್ಮನೆ ಹೊಂಟಕ್ಕಿನ್ನ ಇಷ್ಟುದ್ದ ಪುರಾಣ ಹೇಳಿ ನಾನಾ 500 ರೂಪಾಯಿ ಮತ್ತೆ ಟ್ಯಾಕ್ಸ್ ಹಾಕೊಂಡೆ ನೋಡು.
ಏ ಶಾರಕ, ದೌಡ್ ಬಾರ, ಹೊತ್ತಾತ. ಇಲ್ಲಾಂದ್ರ ನೋಡ ಬಸ್ಸಿಗೆ ಹೋಗಿ ಬರೋದಾಕೈತಿ. ರೀ, ನೀವು ಕೊಡಾಕತ್ತಿದ್ ಬಾಳ್ ಹೊತ್ತ ಆಕತೈತಿ, ನನಗೆ 1000 ರೂಪಾಯಿ ಕೊಡ್ರಿಲ್ಲೇ.
ಅವ್ವ, ಈಗ 500 ಮತ್ತೊಂದು 1000 ಅಂತೀಯಾ?
ರೀ, ಹೊತ್ತು ಮಾಡ್ದಷ್ಟು 500 ರೂಪಾಯಿ ಏರ್ಕೋತ ಹೋಕೈತಿ, ಪಟ್ನ 500 ರೂಪಾಯಿ ಕೊಡ್ರಿ, ಇಲ್ಲಾಂದ್ರೆ 1000 ರೂಪಾಯಿ ಕೊಡ್ತಾನ ಬಿಡೋಂಗಿಲ್ಲ. ಇಷ್ಟೊತ್ತನ ತಲಿ ತಿಂದು ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡ್ಬಿಟ್ರಿ. ನಾವ್ ನಡ್ಕೋತ ಹೋಗಿ ಬರೋಣ ಅಂತಂದೇಳಿ ಪ್ಲಾನ್ ಮಾಡಿದ್ರ ಈಗ ಬರೋಬ್ಬರಿ ಹೊತ್ತಾಗೈತಿ. ಆಟೋಕ್ ಹೋಗ್ಬೇಕು, ರೊಕ್ಕ ಕೊಡ್ರಿ.
ಅಲ್ಲ, ಬಸ್ ಫ್ರೀ ಐತಲ್ಲ.
ರೀ, 500 ರೂಪಾಯಿ ಸುಮ್ಮನೆ ಕೊಡ್ರಿ. ನಾ ಎದ್ರಾಗರ ಹೋಗೋಲ್ಯಾಕ, ಎದ್ರಾಗರ ಬರವಲ್ಯಾಕ.
ತಗೋ, ಕೊಡ್ತೇನೆ, ಹೋಗ್ಬಾ, ತಗೋವ.
ಹಂಗ ಬರ್ರಿ ದಾರಿ. ನಮ್ ಗಿರ್ಜಿ ಬಂದ ಮತ್ತೆ 500 ರೂಪಾಯಿ ಲಾಭ ಮಾಡಿದ್ಲು ನಂಗ. ಇನ್ಮೇಲೆ ಸಂತಿಗೆ ಹೋಗ್ಬೇಕಾರೆಲ್ಲ 1000 ರೂಪಾಯಿ ಕೊಡ್ಬೇಕು ನೋಡ್ರಿ, 500 ರೂಪಾಯಿದಾಗೆಲ್ಲ ನಡೆಯೋದಿಲ್ಲ. ಬರ್ತೇನ್ರಿ ನಾನಿನ್ನ.
ಹೋಗ್ಗ, ಇನ್ನ ಕೇಳ್ದಾಗ ಸುಮ್ಮನೆ ತಣ್ಣ ಕೊಟ್ಟು ಕಳ್ಸಿದ್ದಿದ್ರ 500 ರೂಪಾಯಿ ಉಳಿತಿದ್ವಾ? ಇನ್ನು ಮುಂದಿನ ಸರಿ ಹೋದಾಗ ಒಮ್ಮೆ ಎಲ್ಲ ಒಂದೊಂದು ಸಾವಿರ ರೂಪಾಯಿ ಕೊಡ್ಬೇಕಂತ. ಬೇಕಿತ್ತಾ ಇದು ನನಗೆ? ಬೇಕಿತ್ತಾ ಬೇಕಿತ್ತಾ?
ಮಾವ, ಯಾಕೆ ಹಿಂಗೆ ನಿಂತೀರಿ?
ಏನಿಲ್ವಾ, ನಿಮ್ಮತ್ತಿ ಸಂತಿಗೆ ಹೋದ್ಲಲ್ಲ, ರೊಕ್ಕ ಕೊಟ್ಟು ಕಳ್ಸಿದ್ನ್ಯಾ, ಅದಕ್ಕೆ ಸುಮ್ ಕುಂತಿದ್ದೆ ನೋಡು.
ಅಲ್ರಿ ಮಾವ, ಯಾಕೆ ಹಿಂಗ ಒಂಥರ ನಿಂತೀರಪ್ಪ?
ಅಲ್ಲ ಸೀತಾ, ನಿಮ್ಮತ್ತಿ ಏನು ಜೋರಾಗ್ಯಾಳ, ಧಮ್ಕಿ ಹಾಕಿ 1000 ರೂಪಾಯಿ ಇಸ್ಕೊಂಡು ಹೋದ್ಲು ನೋಡಂಗಾರ.
ಹೋಗ್ಲಿ ಬಿಡ್ರಿ ಮಾವ, ಅತ್ತೆರ ಹತ್ರ ಇದ್ರೇನ ಖರ್ಚು ಮಾಡಿ ಹಾಳು ಮಾಡ್ತಾರ, ಕೂಡಿಟ್ಟಿರ್ತಾರ, ನಿಮ್ಗೆ ಬೇಕಾದ ಕೊಡ್ತಾರ, ಹೌದಲ್ರಿ?
ಎಷ್ಟಂದ್ರು ಎಲ್ಲ ಹೆಣ್ಮಕ್ಳು ಒಂದ ಅಲ್ಲ. ಯವ್ವ ಸೀತಾ, ಒಂದಿಟ್ಟು ಹಿಡಿದು ಅಡ್ಗೆ ಮಾಡುವ ಯವ್ವ.
ಯಾಕ್ರಿ ಮಾವ ಇವತ್ತು ಯಾಕೆ ಒಂಥರ ಮಾತಾಡಕತ್ತೀರಿ? ಏನೇನಪ್ಪ ಮಾವ, ಆರಾಮದಿರಲ್ರಿ?
ಹ್ಞೂ, ನಾನು ಆರಾಮದನ್ ತಗೋ. ನಿಂದೇನು ಕೆಲಸ ಐತೆ ನೋಡು, ಮಾಡ್ಕೊ ಹೋಗುವ.
ಯಾಕ ಮಾವರ್ ಹಿಂಗ ಮಾತಾಡಕತ್ತಾರ ಇವತ್ತ? ಒಂದು ನಮ್ನೀನ ಮಾತಾಡಕತ್ತಾರಪ್ಪ. ಏನೇನ ಅತ್ತೆರ್ ಬರ್ಲಿ, ಮಾತಾಡ್ಬೇಕು.
ಈಕಿನ ಜೋಡಿನೂ ಹಂಗ ಏನಾರ ಹೇಳಿದ್ರ ಮತ್ತೆಲ್ಲರೂ ಹೋಗೋ ಮುಂದೆ ಈಕಿನೂ ಜಾಸ್ತಿ ರೊಕ್ಕ ಕೇಳಿದ್ರೆ ಏನು ಮಾಡೋದು?
ಪಾಪ ನಮ್ಮ ಸೀತಾ ಹಂಗಿಲ್ಲ.
ಯಾಕ ಗೌಡಪ್ಪ ಹಿಂಗ್ ಕುಂತಾನ? ಗೌಡಪ್ಪ.
ದೊಡವ, ನೀವು ಯಾವಾಗ ಬಂದ್ರಿ? ಬರ್ರಿ.
ಮಾವಾರಿ, ಅವ ಸಿಕ್ಕಿದ್ನರಿ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ. ಅಜ್ಜಿ ಅದಾರಲ್ರಿ, ಬೇಷಂಕ್ ಬೆಂಡೆತ್ತಿದ್ರು.
ಏನು ಪ್ರಾಬ್ಲಮ್ ಆಗಿಲ್ಲದಲ್ವಾ?
ಯಾ ಇಲ್ಲಿಲ್ರಿ, ಪೊಲೀಸ್ರು ಅವನ್ನ ಕರ್ಕೊಂಬಂದ್ ಅಜ್ಜಿ ಎದುರುಗ ನಿಲ್ಲಿಸ್ಬಿಟ್ಟಿದ್ರು. ಅಜ್ಜಿ ಏನ್ ಚಂದ ಬೈದ್ರಂತೀರಿ.
ಮತ್ತೇನು ರತ್ಗಿ ಚಿಟ್ಟಿಲ್ಲಲ್ವಾ? ರಚ್ಚಿಡೋದಂದ್ರೆ ಏನಪ್ಪಜ್ಜಿ, ಹೋಗೋ ಮುಂದ ನಿನ್ ಬಿಡಂಗಿಲ್ಲ ಅಂತ ಒದಾಡಕತ್ತಿದ್ದ, ನಾನು ಬೈದ್ ಕಳ್ಸಿದೆ. ಹೌದಾ? ಒಂದಿಟ್ಟು ಹುಷಾರಪ್ಪ. ಏನಾಗಲ್ಲ ತಗೋರಿ ಅಪ್ಪರ, ಹಂಗೆಲ್ಲ ಹೆದರ್ಸಿದ ತಕ್ಷಣ ಹೆದರಿದ್ರ ಭಾಳ ಮಾಡ್ತಾರ ಅವ್ರು. ಹೊಳ್ಳಿ ನಾವು ಏನಾರ ಹೆದರ್ಸಿದ್ರ ಬಾಯ್ ಮುಚ್ಕೊಂಡು ಸುಮ್ಮನೆ ಹೋಕಾರ. ಅವಂಗ ಸರಿತ್ನಾಗ ಶಿಕ್ಷೆ ಕೊಡಕ್ ಹೇಳ್ಬೇಕಿತ್ತು. ಅದರ ಏನೇನ್ ಆಕೈತೆ ಎಲ್ಲ ನೋಡ್ತೇವೆ ಅಂದಾರ ಪೊಲೀಸ್ರು. ಅಂದಂಗ ಪ್ರೀತಿ, ನಾಳೆಗೆ ಮತ್ತೆ ಒಂದ್ ತಿಂಗಳು ಆಗಾಕ್ ಬಂತು, ನಿನ್ ದವಾಖಾನಿ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಚೆಕಪ್ಪಿಗೆ.
ಏನ್ರಿ? ಹೌದ್ರಿ, ಗುಳಿಗಿನೂ ಮುಗ್ಯಾಕ್ ಬಂದಾಗ ಹೋಗ್ಬೇಕು.
ನಡಿ, ಅದು ಫೈಲ್ ಎಲ್ಲ ಎಲ್ಲಿಟ್ಟಿದಿ ತೆಗೆದುಕೊಡು. ಅದೇನ ಟೆಸ್ಟ್ ಗಿಸ್ಟ್ ಅದಾವ, ಬೆಳಗ್ಗೆದ್ದು ಮಾಡಿಸ್ಕೊಂಡ್ ಬಂದು ಆಮೇಲೆ ಹೋಗಾಕ್ ಬರ್ತೈತಿ.
ಬೆಳಗ್ಗೆನೆ ಎಲ್ಲ ಇಟ್ಕೊಳಕ್ ಹೋಗ್ಬೇಡ್ರಪ್ಪ, ಇನ್ನೂ ಈಗ ಹೊತ್ತೈತ್ ನೋಡ್ರಿ. ಈಗ ಏನೇನ್ ಬೇಕು ನೋಡಿ ಹೋಗಿ ಏನೇನ್ ಅದಾವ ನೋಡ್ರಿ, ಪರೀಕ್ಷೆ ಮಾಡ್ಸ್ಕೊಂಡ್ ಬರ್ರಿ ಅಂದ್ರ ಮುಂಜಾನೆ ತನ ರಿಪೋರ್ಟ್ ಕೊಡ್ತಾರ, ಸೀದಾ ಹೋಗಾಕ್ ಬರ್ತೈತೆ ಹೌದಲ್ಲ?
ಹಾಂ, ಹಂಗ ಮಾಡ್ತೇನೆ ತಡಿ ಬೇ. ನಡಿ ಪ್ರೀತಿ, ಅವು ಏನಾದ ನೋಡಿ ತೊಗೊಂಬ. ಅವು ಟೆಸ್ಟಿಂಗಿಂದ ಏನಾರು ಬರ್ದು ಕೊಟ್ರ ನೋಡು, ಅವು ಇಷ್ಟನ್ನು ಫೈಲ್ ತೊಗೊಂಬ ಹೋಗ್ಬಿಡೋಣಂತ. ಈಗ ಪರೀಕ್ಷೆ ಮಾಡಕ್ ಕೊಟ್ಟು ಬಂದ್ವಿ ಅಂದ್ರೆ ಬೆಳಗ್ಗೆ ತನ ರಿಪೋರ್ಟ್ ಬರ್ತೈತಿ. ಒಂದ್ ವೇಳೆ ಇಲ್ಲ ಅಂದ್ರೂ ಒಂದೆರಡು ತಾಸ್ನಾಗ ಮೊಬೈಲಿಗಾರ ಇಮೇಲ್ ಮಾಡ್ತಾರೆ.
ನಡ್ರಿ ಕೊಡ್ತೇನೆ. ಈಕೆ ಎಲ್ಲ ಹೋಗ್ಯಾಳಪ್ಪ ಶರವ?
1000 ರೂಪಾಯಿ ಇಸ್ಕೊಂಡು ಸಂತಿಗೆ ಹೋದ್ಲು.
ಈಗ ಹೋದ್ಲ ಬಳತಾತ?
ಇನ್ನೇನು ಬರೋ ಹೊತ್ತ ಆಗೈತಿ. 1000 ರೂಪಾಯಿ ಇಸ್ಕೊಂಡು ಹೋದ್ಲು ಬೇ.
ಅಲ್ಲ, ನಿನಗಾಕಿ ಸಂತಿಗೆ ಹೋಗಿ ಚಿಂತೆ ಆಕಿ 1000 ರೂಪಾಯಿ ತಗೊಂಡ್ ಹೋದ್ಲನ್ನೋ ಚಿಂತೆ.
ಮೊದ್ಲಕ್ಕೀಗ 500 ರೂಪಾಯಿ ತೊಗೊಂಡೋಗಿದ್ಲು ದೊಡವ. ಮತ್ತ ಆಕಿ ಯಾರಕಿ ಗಿರ್ಜಕ್ಕ ಬಂದು 1000 ರೂಪಾಯಿ ತೊಗೊಂಡು ಹೊಂಟೇನಿ ಅಂದ್ರ ಅವ್ರು. ಅದಕ್ಕೆ ಈಕಿನೂ 500 ರೂಪಾಯಿ ಇನ್ನು ಎಕ್ಸ್ಟ್ರಾ ಇಸ್ಕೊಂಡು ಹೋದ್ಲು.
ಯಪ್ಪ ಬೇಕಾಕೈತ್ ಬಿಡಪ್ಪ. ಮುಂಚೆ ಜೇಬ್ನಾಗ ರೊಕ್ಕ ತಗೊಂಡೋಗಿ ಚೀಲ ತುಂಬ ಕಾಯಿಪಲ್ಯ ತರ್ತಿದ್ರು. ಈಗ ಚೀಲ ತುಂಬ ರೊಕ್ಕ ತಗೊಂಡೋದ್ರು ಜೇಬ್ ತುಂಬ ಅಷ್ಟು ಕಾಯಿಪಲ್ಯ ಬರೋ ಡೌಟ್ ಆಗೈತಪ್ಪ.
ನೀನು ಶುದ್ಧ ಕೂಡಿ ಬಿಡು ದೊಡವ.
ಸುಮ್ಮನೆ ಒಂದು ಕೆಲಸ ಮಾಡಪ್ಪ, ನಾಳೆ ಮುಂಜಾನಿಂದ ನೀನು ಹೋಗ್ಬಿಡು.
ಏ ಬಿಡು ದೊಡವ, ಆಗ ಮಾತಲ್ಲ ಹೋಗ ಮಾತಲ್ಲ, ಬಿಡು ಹೋಗ್ಲಿಗ ಅದನ್ನು.
ನಾಳೆ ಪಾಪ ನಮ್ಮ ಪ್ರೀತಿದು ಏನೋ ಪರೀಕ್ಷೆ ಐತಂತಪ್ಪ, ಅಕ್ಕಿಂದೆಲ್ಲ ನಾರ್ಮಲ್ ಬಂದ್ರೆ ಸಾಕು ಅಷ್ಟ.
ಹೌದು ದೊಡವ, ನನಗೂ ಅದ ಚಿಂತೆ ನೋಡು.
ಒಂದು ತಿಂಗಳು ಬಿಟ್ಟು ಬರ್ರಿ ಅಂತಾರ. ಈಗ ನಾಳೆ ರಿಪೋರ್ಟ್ ನೋಡಿ ಮುಂದೆ ಏನು ಮಾಡ್ಬೇಕು ಅಂತ ಹೇಳ್ತಾರೆ.
ಗುಳಿಗೆ ಅದು ತಗೊಳತಾಳಲ್ಲ, ಎಲ್ಲ ಆರಾಮಾಗಿರ್ತೈತೆ ಬಿಡು ದೊಡವ, ಯಾಕೆ ಚಿಂತೆ ಮಾಡೋದು ಹೌದಲ್ಲ? ಅಪ್ಪಾರ ನಾವು ಹೋಗಿ ಬರ್ತೇವ್ರಿ.
ನೋಡಪ್ಪ ಸತೀಶ, ಏನೇನು ಪರೀಕ್ಷೆ ಮಾಡ್ಬೇಕು ನೋಡು, ಚಂದ ನೋಡಿಸಿ ಚೆಕ್ ಮಾಡಿಸಿ ಕರ್ಕೊಂಡು ಹೋಗಿ, ಒಂದೂ ತಪ್ಪಿಸ್ಬೇಡ್ರಿ.
ಇಲ್ಲ ದೊಡವ, ಹಂಗೇನಾರ ಡೌಟ್ ಬಂತಂದ್ರೆ ಡಾಕ್ಟ್ರಿಗೆ ಫೋನ್ ಮಾಡ್ತೇನೆ, ಫೋನ್ ಮಾಡಿ ಕೇಳ್ತೇನೆ.
ಹ್ಞೂ ಅಷ್ಟ ಮಾಡ್ರಪ್ಪ.
ಪ್ರೀತಿ ಜಲ್ದಿ ಬಾ, ಹೊರಗಿರ್ತೇನೆ.
ಬರ್ತೇವ್ರಿ ಅಜ್ಜಿ, ಬರ್ತೇವ್ರಿ ಮಾವ. ಆತು ಹೋಗ್ಬರ್ರಿ, ಹುಷಾರಿ.
ಅದೇನೇನು ಪರೀಕ್ಷೆ ಐತೆ ನೋಡುವ, ಎಲ್ಲ ಚಂದಾಗಿ ಮಾಡಿಸ್ಕೋರಿ, ಏನ ರೊಕ್ಕಕ್ಕದು ಯೋಚನೆ ಮಾಡಬೇಡ್ರಿ.
ಇಲ್ರಿ ಮಾವ.
ಹೊಸಪ್ಪ, ಏನ್ ಬಿಸಿಲು ಐತಂತೀರಿ?
ಬಂದ್ಯಾ? ಎಲ್ಲೈತೆ ನಿನ್ ಸಂತಿ ಬ್ಯಾಗ್?
ಅಯ್ಯ, ಅಲ್ಲೇ ಹೊರಗೆ ಇಟ್ಟೇನ್ರಿ ಸೋಫಾ ಮೇಲೆ. ಏನ್ ನೀವು ಬೆನ್ನ ಹತ್ಬಿಟ್ರಲ್ಲ?
ಎಷ್ಟೆಷ್ಟು ಚಿಲ್ಲರ ಉಳಿದು ತೊಂಬ ಇಲ್ಲಿ.
ಚಿಲ್ಲರೇನು ಓದಿಲ್ಲ, ಬರ್ತಾನಲ್ಲ ನನ್ ಕೆಲ್ಸದಾವ್. ಇನ್ನು ಕಾಯಿಪಲ್ಲೆ ಎಲ್ಲ ತೆಗೆದಿಡ್ಬೇಕು. ಏನ್ ಕುಡಿದ್ರೇನ ನೀವು ಒಬ್ರು ನನಗ?
ನೋಡ್ದೊಡ್ವ, ಎಷ್ಟು ರೊಕ್ಕ ಉಳಿದು ಅಂತ ಹೊಳ್ಳಿ ಕೊಡ್ಲಿಲ್ಲ ನೋಡಿಕಿ. ಹಂಗಾಗಿ ಆಕೀಗ ಕಟಾನ್ ಕಟ್ಟಿ ರೊಕ್ಕ ಕೊಡ್ತಿದ್ದೆ ನಾನು.
ಇರ್ಲಿ ಬಿಡಪ್ಪ, ಮನಿ ಹೆಣ್ಮಕ್ಳ ಕೈಯಾಗ ಒಂದಿಟ್ಟು ರೊಕ್ಕ ಇರ್ಬೇಕು. ನೋವು ಆಪತ್ತು ಅಂದ್ರೆ ತೆಗೆದಿಟ್ಟಿರ್ತಾರ, ನಿನ್ಗ ಬೇಕಂದ್ರ ಕೊಡ್ತಾರ.
ಏನ್ ಕೊಡ್ತಾರ ಏನ್ವಾ, ಮತ್ತೆ ಹೊಳ್ಳಿ ಅದ್ರ ಡಬಲ್ ರೊಕ್ಕ ಇಸ್ಕೊಂತಾರ ಗೊತ್ತೇನ ನಿನಗ?
ನಿಂಗೆ ಬೇಕಾದ ಹೊತ್ನ್ಯಾಗ ರೊಕ್ಕ ಸಿಗ್ತತಿಲ್ಲ, ಅಷ್ಟ ಸಾಕು.
ಅಲ್ ದೊಡವ, ಹಿಂಗ ಬೇಕಾದಾಗ ರೊಕ್ಕ ಕೊಡ್ತಾರಂತಂದೇಳಿ ಇವ್ರೀಗ ಡಬಲ್ ರೊಕ್ಕ ಕೊಟ್ಟು ಇಸ್ಕೊಳ್ಳೋದಕ್ಕಿಂತ ನನಗೆಲ್ಲಿ ಸಾಲ ಸಿಗ್ತೈತೆ ಅಲ್ಲೇ ಇಸ್ಕೊಂಡ್ ಬರ್ಬೋದಲ್ಲ.
ಇವ್ರಿಗೆ ಕೊಟ್ರ ನೀನು ಯಾವಾಗ ಕೊಟ್ರು ಸುಮ್ಮನೆ ಇಸ್ಕೊಂತಾರ. ಅದ ಸಾಲ ತಂದ್ರ ಹೊತ್ತೊತ್ತಿಗೆ ಸರಿಯಾಗಿ ಕೊಡ್ಬೇಕು, ಇಲ್ಲ ಅಂದ್ರ ನಿನ್ ಮಾನ ಮರ್ಯಾದೆ ಇಷ್ಟು ಹರಾಜ್ ಹಾಕ್ತಾರ ನೋಡು.
ಅದು ಖರೆ ಬಿಡು ದೊಡವ, ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೇನೆ.
ಹ್ಞೂ ಬರ್ಪ. ಅತ್ತಿರಿ, ಕಾಯಿಪಲ್ಲೆ ಚೀಲ ಹೊರಗೈತೇನ್ರಿ?
ಹ್ಞೂ, ನಾ ಭಾಳ ವಜ್ಜಿ ಇತ್ತ, ಅಲ್ಲೇ ಇಟ್ಟು ಬಂದೇನಿ ಚೀಲಾನ. ಏನೇನ್ ಸಿಕ್ಕಾವೆಲ್ಲ ತಂದೇನಿ. ಇಷ್ಟು ಬಿಡಿಸಿ ಡಬ್ಬ್ಯಾಗ ಹಾಕಿ ಫ್ರಿಜ್ನಾಗ ಇಟ್ಟು ಬಿಟ್ರೆ ಆಕೇತ್, ಹೌದಲ್ಲ?
ಹೌದ್ರಿ ಅತ್ತಿ, ಈಗ ಹೋಗಿ ಎಲ್ಲ ಬಿಡಿಸಿಟ್ಬಿಡ್ತೇನೆ ತಡ್ರಿ.
ನೀವು ಒಬ್ಬಾಕಿನ ಹೋಗ್ಬೇಡವಾ, ನಾನು ಬರ್ತೇನೆ ನಡಿ.
ನಾನು ಬರ್ತೇನೆ ನಡುವ, ನಂಗೂ ಯಾಕ ಬ್ಯಾಸರ ಆಗತೈತಿ. ನೀವು ಇದೇ ಈಗ ಹೊರಗಿಂದ ಬಂದಿರಿ ಅಜ್ಜಿ, ನೀವು ಒಂದಿಟ್ಟು ಅಡ್ಡಾಗ್ರಿ. ಯಾವ ಖಾಲಿ ಕುಂದ್ರಾಕ ಮನ್ಸಾಗಂಗಿಲ್ವಾ ನನಗೆ.
ಹತ್ತಿರಿ, ಹೋಗ್ ಬಂದ್ರಿ ಅವಂಗ, ಅವನ್ ಯಾವನ ನೋಡ್ ಬಂದ್ರಿ, ಅವನ ಹತ್ರ ಮಾತಾಡ್ ಬಂದ್ರಿ?
ಹೂನ್ವಾ, ನೋಡ್ ಬಂದೇನಿ. ನೋಡಾಕರ ಏನ್ ಕತ್ತಿ ಖರಾಬದಾನಂತಿದಿ, ಬೇಷಂಗ್ ತಿರುವೆ ಬಂದೇನ ಅವಂಗ. ಅನ್ ಮಸಡಿನೋ ನರಬಿನೋ ಯವ್ವ, ನೋಡಾಕ್ ನಾಲ್ಕು ಕಣ್ಣು ನನಗ ಸಾಕಾಗ ಹೋತ್ ನೋಡುವ. ನಿಂತಾಗ ನನ್ನ ಕಣ್ಣರ ಕಳಿಬಾರ್ದ ದೇವ್ರ ಅನಿಸ್ಬಿಡ್ತು. ಅವ್ರ ಅವಾಗ ಏನ್ ಬಂದಿತ್ತು ಏನೋ, ಅವನ್ ಜೋಡಿ ಮದ್ವೆ ಮಾಡಾಕ್ ನಿಂತ.
ರೊಕ್ಕದ ಮುಂದೆ ಏನೋ ಕಾಣಂಗಿಲ್ಲ ಬಿಡ್ರಿ ಅತ್ತಿ.
ಅದು ನಿಜ ಬಿಡುವ.
ಅಂದಂಗಿ ಪ್ರೀತಿ ಮತ್ತೆ ಸತೀಶ ಎಲ್ಲಿ ಕಾಣಕವಲ್ರಲ್ರಿ? ಅವ್ರ ತವ್ರ ಮನೆಗೆ ಉಳ್ಕೊಂಡ್ರೇನ್ರಿ?
ಇಲ್ವಾ, ನಾಳೆ ದವಾಖಾನಿಗೆ ಹೋಗ್ಬೇಕಲ್ಲ, ಹಂಗಾಗಿ ಈಗ ಅವೇನ ಚೆಕಪ್ ಮಾಡಿಸ್ಬೇಕಂತಲ್ಲ, ಟೆಸ್ಟ್ ಮಾಡಿಸ್ಬೇಕಂತಲ್ಲ, ಅದಕ್ಕೆ ಹೋಗ್ಯಾರೀಗ. ನಾಳೆನ ಹೋಕೇವಂದ್ರ ನಾನು ಮತ್ತೆ ಸುಮ್ಮನೆ ಬೇಡ ನಾಳೆ ಮಾಡಿಸೋದದು, ನಾಳೆ ಮಾಡ್ಸಿದ್ರೆ ನಾಡ್ದದು ದವಾಖಾನಿಗೆ ಹೋಗೋದಾಗ್ತೈತಿ, ಇವತ್ತ ಹೋಗ್ಬರ್ರಿ ಅಂತಂದೆ.
ಅತ್ತಿರಿ, ಅವ್ರದ್ದು ಇನ್ನೂ ಒಂದು ವಾರ ಟೈಮ್ ಐತೇನ್ರಿಪ್ಪ?
ಇರ್ಲಿ ತಗೋ, ಹೋಗ್ಬರ್ಲಿ ಈಗ.
ಹಂಗಲ್ರಿ, ಅವರು ಹೇಳಿದ ಟೈಮ್ಗ ಸರಿಯಾಗಿ ಹೋಗ್ಬೇಕು, ಮುಂಚೆನ ಹೋಗ್ಬಾರ್ದು.
ಹೌದಾ, ಹಂಗಂತೀಯ? ಸತೀಶ್ ಎಲ್ಲ ಲೆಕ್ಕ ಇಟ್ಟಿರ್ತಾನ ಬಿಡ. ಆದ್ರೂ ಒಂದು ಮಾತು ಅವ್ನು ಬಂದ್ಮೇಲೆ ಹೇಳೋಣ ತಗೋ.
ಅಲ್ರಿ ಅತ್ತಿ, ಈಗ ನಾಳೆ ಕರ್ಕೊಂಡು ಹೋಗೋದಾದ್ರ ಇವತ್ತ ಪರೀಕ್ಷೆ ಮಾಡಿಸ್ಬೇಕ್ರಿ. ಮುಂದಿನ ವಾರದು ಹೋಗೋದಾದ್ರ ಅದ್ರ ಹಿಂದಿನ ದಿವಸ ಪರೀಕ್ಷೆ ಮಾಡಿಸ್ಬೇಕ್ರಿ. ಮತ್ತೀಗ ನಾಳೆ ಹೋಗೋದಿಲ್ಲ ಅಂತಂದ್ರ ಈಗ ಮಾಡಿಸಿದ್ದು ಮತ್ತೆ ಸುಮ್ಮನೆ ವೇಸ್ಟ್, ಮುಂದಿನ ವಾರಕ್ಕೆ ಮತ್ತೆ ಮಾಡಿಸ್ಕೊಂಡ ಹೋಗ್ಬೇಕ್ರಿ.
ಹೌದಲ್ವಾ? ಹಂಗಾರೆ ಫೋನ್ ಮಾಡಿ ಹೇಳ್ಬಿಡ ಹಂಗಾರೆ, ಬ್ಯಾಡ ಅಂತ ಹೇಳೋಂಗ.
ಸೀತಾ, ಪ್ರೀತಿ ಒಂದಿಟ್ಟು ಫೋನ್ ಮಾಡಿ ಅದು ಯಾವಾಗ ಹೋಗ್ಬೇಕು ನೋಡು ಕೇಳಿ, ಆಮೇಲೆ ಪರೀಕ್ಷೆ ಮಾಡಿಸ್ಕೊಂಬ ಅಂತ ಹೇಳಕಿ.
ಹಂಗಾಗ್ಲಿ ತಡ್ರಿ ಅತ್ತಿ, ಮೊದಲು ಫೋನ್ ಹಚ್ತೇನೆ.
ನಾಳೆ ನಿಮ್ಮ ಮನೆಯಿಂದ ಎಷ್ಟೊತ್ತಿಗೆ ಬರ್ತಾರ ಸೀತಾ?
ಒಂದು 11-12 ಗಂಟೆಗೆ ಬರ್ಬೋದ್ರಿ.
ಹೌದಾ? ನಿಮ್ಮ ಅವ್ವಾರಿಗ ಬಾಳದು ಅಡಿಗೆ ಮಾಡ್ಕೊಂಡ್ ಬರ್ಬೇಡ ಅಂತ ಹೇಳ, ಇಷ್ಟು ಸೇರ ಇಲ್ಲೇ ಕೂಡ್ ಮಾಡಕ್ ಬರ್ತೈತಿ. ಹಂಗ ಬೇಕಾರ ಒಣ ದಿನಸ ಇರ್ತಾವ ನೋಡು, ಅವ್ನ್ ಮಾಡ್ಕೊಂಬ ಅಂತ ಹೇಳ.
ಹಾಂ ಹೌದು ತಡ್ರಿ ಅತ್ತಿ, ಹಂಗ ಮಾಡ್ತಾನೆ. ಅಂದ್ರೆ ಮುಂಜಾನೆ ಜಲ್ದಿ ದೌಡ್ ಎದ್ದು ಬಂದ್ಬಿಟ್ರಂದ್ರ ಇಲ್ಲಿ ಮಾಡ್ಕೊಳಕ್ ಬರ್ತೈತಿ ಇಷ್ಟು ಸೇರಿ. ಹಂಗ ಹೇಳ್ಬಿಡುವ ಸುಮ್ಮನೆ ಪಾಪ, ಅಲ್ಲೂ ನಿಮ್ಮ ಅವ್ವ ಒಬ್ಬಕಿನ ಹಾಕಳ, ಇಲ್ಲಾಂದ್ರ 3-4 ಮಂದಿ ಅದೇ, ಒಬ್ರು ಕೈ ಕೆಳಗೆ ಒಬ್ರು ಹಾಕೆ.
ಮೊದಲು ನೀ ಪ್ರೀತಿ ಫೋನ್ ಹಚ್ಚುವ, ಪ್ರೀತಿ ಫೋನ್ ಹಚ್ಚಿ ನಿಮ್ಮ ಅವ್ವಾರ್ಗೂ ಫೋನ್ ಹಚ್ಚಿ ಹೇಳಬಿಡು. ಆಗಿಂದಾಗ ಆಗ್ಬಿಡ್ಬೇಕೆಲ್ಲ ಕೆಲಸ, ಮರತ್ರ ಮತ್ತ ಒಂದ್ ಹೋಗಿ ಇನ್ನೊಂದ್ ಹಾಕವ್.
ಈಗ ಹೋಗಿ ಮಾಡ್ತೇನೆ ತಡ್ರಿ.
ನಾಳೆ ದಿನ ಚಲೋ ಐತಲ್ರಿ ಅತ್ತಿ?
ಹ್ಞೂ, ನಾಳೆ ದಿವ್ಸ ಚಲೋ ಐತಿ. ಮತ್ತೆ ಅವ್ರ ಮನ್ಯಾಗೆಲ್ಲ ಕೇಳೆ ಮಾಡಿ ಬಂದಿರ್ತಾರ, ಹೌದಲ್ಲ?
ಹ್ಞೂ ರೀ, ನಾಳೆಗೆ ಒಂದು ಕಾಳು ಕುಬುಸಾದ್ರ ಮತ್ತ ಪಾಪ ಆಕಿಗೂ ಹಗುರ ಆಕೇತಿ. ಎಲ್ಲಾರ ಒಂದಿಟ್ಟು ಹೋಗಿ ಬರಾಕ್ ಬರ್ತೈತಿ. ಬೇಕಂದ್ರ ತನ್ನ ತವ್ರ ಮನಿಗ ಒಂದ್ 2 ದಿವಸದ ಮಟ್ಟಿಗಾರ ಹೋಗಿ ಬಂದ್ರು ಆಕಿಗೂ ಆರಾಮ ಅನಸ್ತತಿ.
ನೀ ಹೇಳೋದು ಕರೆ ಐತ್ ಬಿಡು. ಈ ಬಸರಿದ್ದಾಗ ಅದು ತವ್ರ ಮನೆ ಕಡೆ ಜೀವ ಎಳೀತಿರ್ತೈತಿ. ಕಾಳು ಕುಬುಸಾದ್ರ ತವ್ರ ಮನೆಗೆ ಅದು ಹೋಗ್ಬರಕ್ ನಡೀತೈತಿ ಈಗ. ಆದ್ರೂ ಸ್ವಲ್ಪ ಹುಷಾರಿಲ್ಲ ಕಳಿಸ್ಬರ್ಬೇಕು.